ನಿಮ್ಮ ಮುಖವನ್ನ ಕಂಡರೆ ಬಂಡರಿಗೆ ಅರಿಯಾಗಿ ಕಾಣ್ತೀವಿ.
ಹಾ, ಭಂಡರಿಗೆ ಅರಿ ಭಂಡಾರಿ ಹೇಳು.
ಹ್ಮ್
ನಂಗೆ ನೀ ಶಬ್ದ ಬಿಡಿಸಿದಾಗೆ ಗೊತ್ತಾಯ್ತು ನಂಗೆ. ಹಾ, ಭಂಡರಿಗೆ ಅರಿ ಭಂಡಾರಿ.
ಸ್ವಾಮಿ,
ಹೌದು
ಹಾ ಹಾ ಸ್ವಾಮಿ, ನಿಮ್ಮನ್ನ ಕರೆತಂದು ಉಚಿತವಾದಂತ ಪೀಠದಲ್ಲಿ ಕುಳ್ಳಿರಿಸಿದವ ನಾನಿದ್ದೇನೆ.
ಹೌದು.
ಇಲ್ಲಿಯವರೆಗೆ ಬಂದಂತ ನಿಮ್ಮನ್ನು ಹಾಗೆ ಬಿಡ್ಲಿಕ್ಕೆ ಆಗ್ತದ?
ಅಂದ್ರೆ
ಎಂತ
ನಮ್ಮ ಆಜನ್ಮ ಶತ್ರು ಅದು,
ಗೊತ್ತುಂಟು, ಆದ್ರಿಂದ ತೆಗೆದದ್ದು.
ನಮಗದು ಆಗುವುದೇ ಇಲ್ಲ. ಅಂದ್ರೆ ಬೇಡ ಅಂತ.
ನೀವಿರುವಾಗ ಇದು ಯಾಕೆ
ಏ ಸರಿ ಮಾತಾಡ್ಬಿಟ್ಟಿಯೋ ಮನೆ, ನೀ ತೆಗ್ದದ್ ನೋಡಿ ಅಂತ ಎಣ್ಸ್ಕೊಂಡ್ಬಿಟ್ಟಿದ್ದೆ.
ಸ್ವಾಮಿ? ಮನೆಗೆ ಬಂದಂತ ಅತಿಥಿಗಳ ಪಂಚಾಗ್ನಿ ಶಮನವನ್ನು ಮಾಡಬೇಕಾದದ್ದು ಮನೆಯ ಗೃಹಸ್ಥನ ಕರ್ತವ್ಯ ಎನ್ನುವ ನೆಲೆಯಲ್ಲಿ.
ಪಂಚಾಗ್ನಿ ಅಂದ್ರೆ
ಹೌದು, ನಿಮ್ಮ ಪಾದಕ್ಕೆ ಬೇಕಾಗಿ ಪಾದ್ಯವನ್ನ, ಹಸ್ತಕ್ಕೆ ಬೇಕಾಗಿ ಅರ್ಘ್ಯವನ್ನ, ಮುಖಕ್ಕೆ ಬೇಕಾಗಿ ಆಚಮನೀಯವನ್ನ, ಉದರಾಗ್ನಿಗೆ ಬೇಕಾಗಿ ಫಲವನ್ನ, ಜೊತೆಗೆ ಭ್ರಷ್ಟಾಗ್ನಿಗೆ ಬೇಕಾಗಿ ಆಸನವನ್ನ.
ಹಾ ಸರಿ, ಹ್ಮ್ ಹ್ಮ್ ಪ್ರಷ್ಟಕ್ಕೆ ಬೇಕಾಗಿ ಇದಿಟ್ಟಿಯ ತುದಿ ಈ ಬದಿಗೆ ಉಂಟು ಅದು. ಅದಕ್ಕೆ ಕೇಳುತ್ತೆ ನೀನು ಪಂಚಾಗ್ನಿ ಯಾವುದು ಪ್ರಷ್ಟಕ್ಕೆ ಅದೇ ಹೋಗ್ಲಿ ಅಂತ ಇಟ್ಟಿಯ.
ಸ್ವಾಮಿ, ನಿಮ್ಮ ಪಂಚಾಂಗಕ್ಕೆ ಅದರಿಂದ ತೊಂದರೆ ಆಗುದಿಲ್ಲ.
ಹಾ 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 ತಿರ್ಸಿಡು ತಿರ್ಸಿಡು.
ಬೇಕಾದ್ರೆ ತಿರುಗಿಸಿ ಇಡುವುದಾ?
ಹಾ ನಮ್ಮ ಗ್ರಹಚಾರ ಹೌದು. ಮತ್ತೆ ಹಂಗು ಬೇಡ ತಡೆ, ನಾ ಮುಟ್ಟುದಿಲ್ಲ. ಆದ್ರೂ ಅದು ಸ್ವಲ್ಪ ಪ್ರಷ್ಟಕ್ಕೆ ಬೇಡ ಹೇಳಿ ಹೀಗೆ ಮಾಡಿ. ಹಾ ಈಗ ಸರಿ ಆಯ್ತು.
ಆಗ್ಲಿ ಸ್ವಾಮಿ,
ನಾವು ಬ್ರಾಹ್ಮಣರಷ್ಟು ತಲೆ ಇಲ್ವಾ? ಪಂಚಾಗ್ನಿ ಅಂದಾಗ್ಲೇ ನಮ್ಗೆ ಪ್ರಶ್ನೆ ನೆನಪಾಯ್ತು. ನಂಗೆ ಗೊತ್ತು, ಅದಕ್ಕೆ ಕೇಳತ್ ನಾನು.
ತೊಂದರೆ ಬಿಟ್ಟು. ಹೌದು ಸ್ವಾಮಿ, ಆದ್ರೆ ಏನೇ ಬೇಕಿದ್ದರು ದಾಕ್ಷಿಣ್ಯ ಮಾಡಿಕೊಳ್ಳದೆ ಕೇಳಿ ಪಡಿ.
ಹಾ ಹ್ಮ್ ಹಾ ನಂಗೂ ನೋಡು, ಯಥಾರ್ಥಕ್ಕೆ ನಾ ದಾಕ್ಷಿಣ್ಯ ಮಾಡ್ಕೊಳ್ಳೋವನೇ ಅಲ್ಲ.
ಹಾ ಹಾ
ಎಲ್ಲಿ ಹೋಗುದಿರ್ಲಿ ಬರುವುದಿರ್ಲಿ, ಮಾತು ಕತೆ ಲೆಕ್ಕಾಚಾರ ಮಾಡ್ಕೊಂಡೇ ಬರುವ ಮನುಷ್ಯ.
ಹಾ ಗೊತ್ತಾಗ್ತದೆ ಸ್ವಾಮಿ.
ಆದರೆ ನಂಗೆ ನೀ ನೆನಪು ಮಾಡಿಬಿಟ್ಟೆ.
ಯಾವುದು?
ಆ ದಾಕ್ಷಿಣ್ಯ ಹೇಳೋದೊಂದು ಉಂಟು ಹೇಳಿ ನೆನಪು ಮಾಡ್ಕೊಟ್ಟೆ ನೋಡು.
ಹೌದೌದು.
ಬೇಕಾದ್ದು ಕೇಳದೆ ಹೋದ ಪರಿಸ್ಥಿತಿ ಮಾಡ್ಬಿಟ್ಟೆ. ನಮ್ಮಲ್ಲಿ ಅದೊಂದು ತೊಂದರೆ ಉಂಟು. ದಾಕ್ಷಿಣ್ಯ ಮಾಡ್ಕೊಬಿಡಿ, ದಾಕ್ಷಿಣ್ಯ ಮಾಡ್ಕೊಬಿಡಿ, ಊಟಕ್ಕೂ ಬಿಟ್ಟು ಸಾಯುವುದಿಲ್ಲ.
ಹಾ,
ಮತ್ ಮತ್ ದಾಕ್ಷಿಣ್ಯ ಮಾಡ್ಕೊಬಿಡಿ ಅಂದ್ರೆ ನೀವು ಹೆಚ್ಚಿನ ಸಾಯ್ಬೇಡಿ ಅಂತ.
ತಿಳಿದುಕೊಂಡದ್ದಕ್ಕೆ ಧನ್ಯವಾದಗಳು ಸ್ವಾಮಿ.
ಆ ನಾನು ಆದ್ರೂ ಬೇಕಾದ ತಕೊಂಡೇ ಹೋಗವ.
ಆಗ್ಲಿ ಸ್ವಾಮಿ,
ನಾನು ಇಂಥದ್ದು ಎಷ್ಟು ನೋಡ್ಲಿಲ್ಲ
ನೀವು ಬಂದದ್ದು ಬಹಳ.
ಅನ್ಸತ್ತ.
ಖಳತರುಣಿಯ ನೋಡುತ್ತಲೆಂದನು, ಖಳತರುಣಿಯ ನೋಡುತ್ತಲೆಂದನು, ಬರವೆದು ಕಾರಣವೆನಲಾಗ, ಬರವೆದು ಕಾರಣವೆನಲಾಗ, ಕರೆದಿರುವುದು ಬೆಳಗದೆ ಬೇಗ.
ಕಾಶಿಯ ರಾಜಕುಮಾರಿ, ಹಸ್ತಿನಾವತಿಯ ಸೊಸೆ, ಯಾಕೆ ಬಂದೆ ಹೇಳು ನಡ.
ಅಂಬೆ ಅಲ್ಲ, ನಾ ಇದು ಜನ ಬದಲಾಯ್ತಾನೆ.
ನೀನು ಎಲ್ಲಿ ಬರ್ತಿ?
ಇದು ನೀ ಹೇಳಿದ ಸಾರ್ ಮರ ಇವನೇ,
ಸಾಲು ಸಾಲ್ವ ವರ.
ಅವನೆಂತ ಅದೇ ಅವನೆಂತ ಕೂಗ್ತಾ ಬಿದ್ದಿ.
ಅವರಿಗೆ ಸಿಟ್ಟು ಬಂದದ್ದು ನೋಡಿದ್ರೆ ನಿಮಗೆ ಬೇಸರ ಆಗಿರ್ಬೋದು,
ಹಾ ಹೌದು ಅಂತ ಅಯ್ಯಪ್ಪ, ನನ್ನ ಮಾತಾಡ್ಸುವಾಗ ರೀತಿ ಬೇರೆ, ನಿನ್ನ ಕಂಡದ್ದೇ ಅವ.
ನನಗೆ ಹೌದೌದು, ಅದು ಹುಸಿ ಮುನಿಸು,
ಓ ಹಸಿ ಮೆಣಸು ಆಗುದಿಲ್ಲ ಅವನೇ.
ಹುಸಿ ಮೆಣಸು ಹುಸಿ ಮುನಿಸು.
ಓ ಹುಸಿ ಮುನಿಸು.
ನಾನು ಮಾತಾಡ್ತೇನೆ, ನೀವು ನೀವು ನೋಡ್ತಾ ಇರಿ, ಬೇಕಾದಾಗ ಮತ್ತೆ.
ಅದೇ ಆ ನೋಡ್ತೇವೆ ಮತ್ತೆ. ಹಾ ಅಡ್ಡಿಲ್ಲ.
ಕೇಳಯ್ಯ ಕಳರಾಯ, ಕೇಳಯ್ಯ ಕಳರಾಯ, ಪೂರ್ವದಲ್ಲಿ ನಾನು ಬೇಡಿದಂದದಿ ನಿನ್ನ ಬಯಸಿ ಬಂದಿಗೆನು, ಬೇಡಿದಂದದಿ ನಿನ್ನ ಬಯಸಿ ಬಂದಿಗೆನು. ಕೋಳುಗೊಂಡುದು ಮನವು ವರಿಸೆನ್ನ ನೀನು, ಕೋಳುಗೊಂಡುದು ಮನವು ವರಿಸೆನ್ನ ನೀನು, ವರಿಸೆನ್ನ ನೀನು. ಕೇಳಿಕೊಂಡೆನು ನಿನ್ನ ದೈನ್ಯದಲ್ಲಿ ನಾನು, ಕೇಳಿಕೊಂಡೆನು ನಿನ್ನ ದೈನ್ಯದಲ್ಲಿ ನಾನು. ಆ
ಸಾಲ್ವೇಶ,
ಹ್ಮ್
ಸಿಟ್ಟು ಬಂತು ಅಂತ ಹೇಳಿದ್ರೆ ನಾನಿನ್ನು ನೆನಪಿದ್ದೇನೆ ಅಂತ ಅರ್ಥ. ಅಲ್ಲ, ಯಾರಿಗಾದ್ರೂ ಸಿಟ್ಟು ಬರುವಂಥದ್ದೇ ಅಲ್ಲ ಅಂತ ನಾನು ಹೇಳೋದಿಲ್ಲ.
ಕೆಲವೊಂದು ಜೀವನದಲ್ಲಿ ಮರಿಬೇಕು ಅಂತ ಹೇಳಿದ್ರು ಮರಿಲಿಕ್ಕಾಗುವುದಿಲ್ಲ. ಅದರ ಅರ್ಥ ಮನಸ್ಸಿನಲ್ಲಿ ಇನ್ನು ಹಸಿರಾಗಿದ್ದಾರೆ ಅಂತಲ್ಲ, ಜೀವನದಲ್ಲಿ ಅಂತ ಪ್ರಕರಣ ಮುಂದೆ ಆಗಬಾರದು ಅಂತ ನೆನಪಾಗಿ ಇಟ್ಟುಕೊಂಡಿದ್ದೇವೆ.
ಅಲ್ಲೇ ನದಿ ನದಿಯೊಂದು ಹರಿದುಕೊಂಡು ಸಮುದ್ರದ ಬದಿಗೆ ಹೋಗುವಾಗಲೂ ಅದು ನೇರವಾಗಿ ಹೋಗುವುದಲ್ಲೂ ಅಲ್ಲ.
ಬ್ರಾಹ್ಮಣರೇ, ಹ್ಮ್
ಅತ್ತಿತ್ತ ಕೊರಕಲುಗಳಲ್ಲಿ ಇಳಿದು ಜಲಪಾತದಲ್ಲಿ ಹಾರಿ ತಿರುವುಗಳಲ್ಲಿ ತಿರುಗಿ, ಕೆಲವು ಬದಿಯಲ್ಲಿ ವೇಗವಾಗಿ, ಕೆಲವು ಬದಿಯಲ್ಲಿ ನಿಧಾನವಾಗಿ ಕೊನೆಯಲ್ಲಿ ಹೋಗಿ ಸೇರುವುದಲ್ವೇ.
ಒಂದೊಂದು ಕಡೆ ವೇಗವಾಗಿ, ಗುಪ್ತಗಾಮಿನಿಯಾಗಿ ಹ್ಮ್
ನಮ್ಮ ಬದುಕು ಹಾಗೆ ಆಯಿತು ಅಂತ ನಾನು ತಿಳಿತೇನೆ.
ಹ್ಮ್
ನೇರವಾಗಿ ನಿನ್ನನ್ನು ಸೇರಬೇಕಾಗಿದ್ದವಳು ನಾನು. ಆದರೆ ವಿಧಿಯ ಆಟದಿಂದ ಹಸ್ತಿನಾವತಿಯನ್ನು ಸೇರಿ ಅಲ್ಲಿಂದ ಇಲ್ಲಿಗೆ ಬರುವ ಹಾಗಾಯಿತು.
ಹ್ಮ್
ಪ್ರಾಜ್ಞರಾದವರು ಯಾವುದು ನಮಗೆ ಮನಸ್ಸಿಗೆ ಕ್ಲೇಶವನ್ನು ಉಂಟು ಮಾಡ್ತದೋ ಅದ್ರ ಬಗ್ಗೆ ನೆನಪಿಡಬಾರದಂತೆ, ಅದ್ರ ಬಗ್ಗೆ ಮಾತಾಡ್ತಾ ಇರಬಾರ್ದಂತೆ.
ಹ್ಮ್ ಹ್ಮ್ ಹ್ಮ್
ನಾನು ನೀನು ಗಂಗಾ ತಟಕದಲ್ಲಿ ಸಂಧಿಸಿದಂತಹ ಕ್ಷಣವನ್ನೊಮ್ಮೆ ನೆನಪು ಮಾಡಿಕೊ. ನಾವಿಬ್ಬರು ಒಬ್ಬರಲ್ಲಿ ಒಬ್ಬರು ಅನುರಕ್ತರಾದಂತಹ ಆ ಘಳಿಗೆಯನ್ನೊಮ್ಮೆ ನೆನಪು ಮಾಡಿಕೊ. ಆವತ್ತು ನಿನ್ನ ಕೈ ಮೇಲೆ ಕೈಯನ್ನಿಟ್ಟು ನಿನಗೆ ನಾನು ಹೆಂಡತಿಯಾಗಿ ಬರುತ್ತೇನೆ ಅಂತ ಹೇಳಿದ ಮಾತಿಗೆ ಬೇಕಾಗಿ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದೇನೆ ಸಾಲ್ವೇಶ. ಮುಖ ತಿರುಗಿಸಬೇಡ ಸಾಲ್ವೇಶ.
ಇಂಥ ಮಾತ್ಯಾಕೆಂಬೆ ನಿಮ್ಮ ಮೈದಾನವನು ನಿಮ್ಮ ಮೈದಾನವನು ಎಂದು ಬಂದು ಎನ್ನ ಬಯಸುತ್ತಿರ್ಪೆ ಈಗ ನೀನು.
ಬೆಣ್ಣೆಯಲ್ಲಿ ಕೂದಲನ್ನು ಎಳೆದ ಹಾಗೆ ಮಾತಾಡ್ತಾ ಇದ್ದೀಯ. ನಿನ್ನಿಂದ ಯಾವ ತಪ್ಪು ಘಟಿಸಲಿಲ್ಲ ಎನ್ನುವುದನ್ನ ಸ್ಪಷ್ಟೀಕರಿಸುವುದಕ್ಕೆ ಬೇಕಾಗಿ ಏನೇನು ಮಾತುಗಳನ್ನಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ. ಏನ್ ಹೇಳಿದೆ? ಅವತ್ತು ಗಂಗಾ ತೀರದಲ್ಲಿ ನಾನು ನೀನು ಮುಖಾಮುಖಿಯಾದಾಗ ನಿನ್ನನ್ನು ಕಂಡು ನಾನೊಂದು ಮಾತು ಹೇಳಿದ್ದೇನೆ, ಪರಮ ಸುಂದರಿ ಅಂತ.
ಹ್ಮ್ ಹೌದು.
ನಿನ್ನ ಬಾಹ್ಯ ಸೌಂದರ್ಯವನ್ನು ಕಂಡು ಸುಂದರಿ ಅಂತ ಹೇಳಿದ್ದು, ನಿನ್ನ ಅಂತರಂಗದಲ್ಲಿ ಇಷ್ಟು ಹುಳುಕು ಕೊಳಕು ಉಂಟು ಅಂತ ಅಂದೇ ಗೊತ್ತಾಯ್ತು.
ಏನು?
ಮಾತು ಕೊಟ್ಟಾಗ ಅಲ್ಲ, ನಿನ್ನ ಮಾತು ಎಲ್ಲಿಯವರೆಗೆ ನಡೆದು ಹೋತು ಎನ್ನುವುದರಿಂದ.
ಹಾ
ಅಲ್ಲದೆ ಇದ್ರೆ ಕರದ ಮೇಲೆ ಕರತಟ್ಟಿ ಭಾಷೆಯನ್ನು ಕೊಟ್ಟವಳು.
ಹ್ಮ್
ಏನು ಅಂತ ಭಾಷೆ ಕೊಟ್ಟಿದ್ದೀಯಾ?
ನಾಳೆ ನನ್ನಪ್ಪ ಯಾರಿಗಾದ್ರೂ ನನ್ನ ತಂಗಿಯನ್ನು ಕೊಟ್ಟರು ನಾನು ನಿನ್ನನ್ನು ಓಲೈಸಿ ಒಲಿಸ್ತೇನೆ ಅಂತ.
ಕೇಳಯ್ಯ ಸಾಲ್ವ ರಾಜೇಂದ್ರನ ನಯಪಿತ ನಾಳೆಯನ್ನನು ಜಯರ ಭೂಲಲಾಮರಿಗ್ಯಾರಿಗಿತ್ತರಿಯಲಿ ನಾನಿನ್ ಮೋಲೈಸಿ ಬರುವೆನು.
ಭೂಲಲಾಮರಿಗೆ ಆರಿಗಿತ್ತರಿಯಲಿ ಅಲ್ವಾ?
ಹ್ಮ್
ಅದಕ್ಕಾಗಿ ಅಲ್ವಾ ಬಂದದ್ದು ನಾನೀಗ.
ನಿನಗೆ ತೊಂದರೆಯಾಗಬಾರದು ಎನ್ನುವಂತ ಉದ್ದೇಶದಿಂದ ಇಟ್ಟ ಪಣವನ್ನ ಬದಲಾಯಿಸಿದವ ನಾನು.
ಹ ಹ
ಪರಮರೂಪಾತಿಶಯಕ್ಕೆ ಮೋಹಿಪುದೊಂದು ಎನ್ನುವುದಾಗಿ. ಈಗ ಪಣವನ್ನ ಬದಲಿಸಿದ ಮೇಲೆ ನೀ ನೇರವಾಗಿ ಬಂದವಳು ನನಗೆ ಮಾಲೆ ಹಾಕ್ಬೋದಿತ್ತಲ್ಲ, ಯಾಕೆ ಹಾಕ್ಲಿಲ್ಲ?
ಹಣವನ್ನು ಬದಲಾಯಿಸಿದಂಥ ವಿಷಯವೇ ನನಗೆ ಗೊತ್ತಿಲ್ಲ. ಬರ್ಬೇಕಾಗಿದೆ ಮಧು ಮಂಟ ಮಧು ಮಂಟಪಕ್ಕೆ ಅಂತ ಹೇಳುವಂತ ಸುದ್ದಿ ಬಂತು.
ಹ್ಮ್ ಹ್ಮ್ ಹ್ಮ್
ನಾವು ಮೂವರು ಒಂದಾಗಿ ಬಂದೆವು, ಯಾರು ಏನೂ ಹೇಳಲಿಲ್ಲ. ಇದ್ದಕ್ಕಿದ್ದಂಗೆ ಒಬ್ಬರಿಂದ ಒಬ್ಬರಿಗೆ ಹೋರಾಟ ಆರಂಭವಾಯಿತು.
ಹ್ಮ್
ಹೀಗೊಂದು ಪಣ ಬದಲಾಗಿದೆ ಅಂತ ನೀ ಹೇಳಿದ ಮೇಲೆ ಗೊತ್ತಾಗ್ತಾ ಇರೋದು ನನಗೆ.
ಅಲ್ಲ, ಅಲ್ಲದೆ ಇದ್ರೆ ಒಂದು ನೀನು ನನ್ನನ್ನು ಮೆಚ್ಚುವುದಕ್ಕೆ ಬೇಕಾಗಿ ಮತ್ತೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೆ.
ಹಾ ಏನು?
ಪಂಥ ಪೌರುಷದೊಳೆಲ್ಲರನ್ನ ಗೆದ್ದು ನಾನು ವಿಜೃಂಭಿಸುವ ಕಾಲಕ್ಕೆ ಆಗಲಾದ್ರೂ ಒಂದು ಮಾಲೆ ಹಾಕಬಹುದಿತ್ತಲ್ಲ.
ಅಲ್ಲ, ಮಾಲೆ ಹಾಕಬೇಕು ಅಂತಿದ್ದೆ, ಆದ್ರೆ ಮಾಲೆ ಹಾಕುವುದಕ್ಕೆ ಅನುವೇ ಆಗದೆ ಹೋಯಿತು.
ಹಾ. ಅಂದ್ರೆ ಹಾ.
ಆ ಹೊತ್ತಿಗೆ ಇದ್ದಕ್ಕಿದ್ದಂತೆ ಭೂಕಂಪವಾದಂತೆ ಒಂದು ಕುಳಿ ಸುಳಿ ಗಾಳಿ ಒಂದು ಬಂದು ಬೀಸಿದಂತೆ ಭೀಷ್ಮ ಬಂದಿದ್ನಲ್ಲ.
ಹ್ಮ್ ಹ್ಮ್ ಅವ ಯಾಕೆ ಬಂದ, ಏನು ಬಂದ ನನಗೆ ಪ್ರಶ್ನೆ ಬೇರೆ.
ಹಾ
ಅವ ಏರಿ ರಥವನ್ನಂತ ಹೇಳಿದಾಗ ನೀನು ರಥ ಏರಿದ್ಯಾಕೆ?
ನನಗೂ ಗೊತ್ತಿಲ್ಲ, ಅಯೋಚಿತವಾಗಿ ನನ್ನ ಕಾಲುಗಳು ಅಪ್ರಯತ್ನಕ್ಕಾಗಿ ರಥ ಏರಲ್ಪಟ್ಟಿತ್ತು, ಬಹುಶಃ ಹೆದರಿಕೆಯಾಗಿಂದ.
ನೀನು ನೀನು ರಥವನ್ನ ಏರದೆ ಇದ್ದಿದ್ದರೆ ಯಾಕೆ ಏರುವುದಿಲ್ಲ ಅಂತ ಕೇಳ್ತಿದ್ರು.
ಹಾ ಹಾ
ಆಗ ನನ್ನ ಸಾಲ್ವನನ್ನ ಬಿಟ್ಟು ನಾನು ಬರುವುದಿಲ್ಲ ಅಂತ ಹೇಳುವುದಕ್ಕೆ ಅವಕಾಶ ಇದ್ದಿತ್ತ ಇಲ್ವಾ?
ಈಗ ನಾನು ರಥವನ್ನು ಏರಿದ್ದಿಂದ ನೀನೇನು ಅಂತ ಆಲೋಚನೆ ಮಾಡಿದೆ?
ನಾನೇನು ಕೇಳಿದೆ, ಅಸಹಾಯಕತೆಗೆ ಸಿಲುಕಿದಂತಹ ನೀನು ಆಮೇಲಾದರೂ ನೀನು ನನ್ನ ವಶವಾಗಬಹುದೆನ್ನುವಂಥ ಉದ್ದೇಶದಿಂದ ಭೀಷ್ಮನಲ್ಲಿ ಗೆಲುವು ಅಸಾಧ್ಯವಂತ ತಿಳಿದ್ರು ಕೂಡ ನಾನು ಯಾಕೆ ಅವನಲ್ಲಿ ಹೋರಾಟಕ್ಕೆ ನಿಂತದ್ದು?
ಹಾ ಹಾ
ಭಾರ್ಯಾ ಸಂರಕ್ಷಣೆ ಎನ್ನುವುದು ಗಂಡನಾದವನಿಗೆ ಕರ್ತವ್ಯ.
ಹೌದು.
ಉಪವನದಲ್ಲಿ ಕರೆದ ಮೇಲೆ ಕರೆತಟ್ಟಿ ಭಾಷೆ ಕೊಟ್ಟ ಮೇಲೆ ಪಾಣಿಗ್ರಹಣ ಆದದ್ದು ಅಂತ ನಾನು ತಿಳಿದುಕೊಂಡವನಿದ್ದೇನೆ. ನನ್ನ ಹೆಂಡತಿಯೊಬ್ಬಳು ಅಸಹಾಯಕತೆಗೆ ಸಿಲುಕಬಾರದೆನ್ನುವಂಥ ಉದ್ದೇಶದಿಂದ ಹೋಗಿ ನಾನು ಅವನಲ್ಲಿ ಹೋರಾಟವನ್ನು ಮಾಡಿ ಪೆಟ್ಟು ತಿನ್ನುವ ಕಾಲಕ್ಕಾದ್ರು ಅಯ್ಯೋ ನನ್ನ ಗಂಡನಿಗೆ ಹೊಡಿಬೇಡಿ ಅಂತ ನೀನು ಹೇಳ್ತೀಯ ಅಂತ ತಿಳ್ಕೊಂಡದ್ದು. ಹೇಳಿದ್ಯಾ? ಪೆಟ್ಟು ತಿಂದು ಬರುವ ಕಾಲಕ್ಕೆ ಹಿಂತಿರುಗಿ ನಿನ್ನನ್ನು ಕಂಡ್ರೆ ನೀನು ನನ್ನನ್ನು ಕಂಡಿದ್ದೀಯಾ? ಯಾವುದೋ ಕಡೆಗೆ ನೋಡ್ತಾ ಇದ್ದೀಯ. ನೀನು ಕೊಟ್ಟ ಮಾತು ಒಂದೇ ದಿನ ನಿಂತದ್ದು. ಹಿಂದಿನ ದಿನ ಉಪವನದಲ್ಲಿ ಕೊಟ್ಟಂತಹ ಮಾತು ಮಾರನೇ ದಿನ ಸಭೆಯಲ್ಲಿ ನಡೆಯಲಿಲ್ಲ ಅಂತಾದ್ರೆ ನಿನ್ನಂಥವಳೊಂದಿಗೆ ಮಾತು ಕೊಟ್ಟು ಮನಸ್ಸನ್ನು ಒಡಂಬಡಿಸಿದ್ದು ಸಾಲ್ವನ ತಪ್ಪು ಅಂತ ಸಾಲ್ವನೇ ಪಶ್ಚಾತ್ತಾಪವನ್ನ ಪಟ್ಟು ನಿನ್ನ ನೆನಪನ್ನು ಬಿಟ್ಟವನಿದ್ದೇನೆ. ಬಂದ ಕಾರ್ಯ ಮುಗಿಯಿತು, ನಡ.
ಭೀಷ್ಮನ ಮೇಲೆ ಮನಸ್ಸಾಯ್ತು ಅಂತ ಹೇಳ್ತದೆ
ಹಿಂದೆ ಭೀಷ್ಮನೊಳು ಮನ ಬಿಡದೆ ನಿನ್ನ, ಹಿಂದೆ ಭೀಷ್ಮನೊಳು ಮನವಿಡದೆ ನಿನ್ನ, ಸುಂದರ ತ್ವಗೆ ಮೆಚ್ಚಿಕೊಂಡಿರ್ಪಳೆನ್ನ, ನಿನ್ನ ಸುಂದರ ತ್ವಗೆ ಮೆಚ್ಚಿಕೊಂಡಿರ್ಪಳೆನ್ನ, ಮಂದಮತಿಯ ಪಗರಿಸಿಕೊಂಡು ಇದನವನು, ಮಂದಮತಿಯ ಪಗರಿಸಿಕೊಂಡು ಇದನವನು, ಬಂದಿಯನು ಬಿಡದೆನ್ನ ಪರಿಗ್ರಹಿಸು ನೀನು, ಬಂದಿಯನು ಬಿಡದೆನ್ನ ಪರಿಗ್ರಹಿಸು ನೀನು. ಆ
ಭೀಷ್ಮನ ರಥ ಹತ್ತಿ ಹೋದವಳು ಮತ್ತೆ ಬಂದದ್ದು ಯಾಕೆ?
ಸಾಲ್ವೇಶ.
ಹ್ಮ್
ಬಾವಿಗೆ ಒಬ್ಬ ಬಿದ್ದಾಗ ಅವನನ್ನು ಎತ್ತುವುದಕ್ಕೆ ಮತ್ತೊಬ್ಬ ಇಳಿದಾಗ ಇಬ್ಬರು ಒದ್ದೆ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮೇಲಿಂದ ನೋಡಿದವರಿಗೆ ಇಬ್ಬರು ಬಿದ್ದವರಾಗಿ ಕಾಣಿಸ್ತಾರೆ.
ಹ್ಮ್ ಹ್ಮ್
ಆದ್ರೆ ಸತ್ಯ ಏನು ಅಂತ ಅಲ್ಲಿ ಇದ್ದವರಿಗೆ ಮಾತ್ರ ಗೊತ್ತಿರುವುದಲ್ಲವೇ?
ಹ್ಮ್
ನಾವು ನೋಡಿದ ಕ್ಷಣದಲ್ಲಿ ಯಾವುದೋ ಒಂದು ವಿಷಯವನ್ನು, ವೃತ್ತಾಂತವನ್ನು ಅರಿಯುವುದಕ್ಕಾಗುವುದಿಲ್ಲ.
ಹ್ಮ್
ಸತ್ಯಕ್ಕೂ ಹಲವು ಮುಖಗಳಿರುತ್ತದೆ.
ಹ್ಮ್
ನೀನು ನೋಡಿದ ಸತ್ಯ, ನಾನು ನೋಡಿದ ಸತ್ಯ, ನಾನು ನೀನು ಇಬ್ಬರೂ ನೋಡದೇ ಇರುವಂತ ಮತ್ತೊಂದು ಸತ್ಯ, ಹೀಗೆಲ್ಲ ಇರುವಾಗ ನೀನಾಡಿದಂಥ ಮಾತುಗಳು ಸರಿ.
ಹ್ಮ್ ಹ್ಮ್ ಹ್ಮ್
ಆ ಮೂಲಕವಾಗಿ ನೀನು ಅರ್ಥ ಮಾಡಿಕೊಂಡದ್ದು ನನ್ನ ನೆಲೆಯಿಂದೊಮ್ಮೆ ಆಲೋಚನೆ ಮಾಡಬೇಕು ಅಂತ ಕೇಳ್ತೇನೆ.
ಹ್ಮ್ ಹ್ಮ್ ಅಂದ್ರೆ
ನಿನಗೆ ನಾನು ಮಾತನ್ನು ಕೊಟ್ಟೆ, ಕೊಟ್ಟ ಮಾತನ್ನು ಗುಟ್ಟಾಗಿಟ್ಟೆ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ, ಸುರನರೋರಗರಲ್ಲಿ ಅಧಿಕ ನಾನು ಅಂತ ನೀ ಹೇಳಿದಂತ ಮಾತುಗಳನ್ನು ಒಪ್ಪಿ ಅದಕ್ಕಾಗಿ ನಾಳೆ ನೀನು ಬರ್ತಿ, ಬಂದಂತ ನೀನು ಎಲ್ಲರನ್ನು ಗೆದ್ದು ನಿಲ್ತಿ ಎಂಬ ಕಾರಣಕ್ಕಾಗಿ ಅದನ್ನು ಗುಟ್ಟಾಗಿಟ್ಟೆ.
ಹ್ಮ್. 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 ಹ್ಮ್.
ಬಂದಂತ ನೀನು ಎಲ್ಲರನ್ನು ಸೋಲಿಸುವ ಹೊತ್ತಿಗೆ ನಾನು ಆನಂದ ತುಂದಿ ತುಂದಿಲಾಗಿದ್ದೆ.
ಹ್ಮ್. ಹ್ಮ್.
ಯಾಕೆ ಅಂದ್ರೆ ನಾನು ಬಯಸಿದಂತ ಗಳಿಗೆ ಹತ್ರ ಬರ್ತಾ ಉಂಟು ಅಂತ.
ಹ್ಮ್. ಹ್ಮ್.
ಆದ್ರೆ ನೀನು ನಾನು ಸೇರಿದಂತ ಎಲ್ಲರೂ ಸ್ವಯಂ ನಮ್ಮ ತಂದೆಯು ಆಲೋಚಿಸದೇ ಇರುವಂತ ರೀತಿಯಲ್ಲಿ ಅಲ್ಲಿಗೆ ಭೀಷ್ಮ ಬಂದಿದ್ದ.
ಹ್ಮ್. ಹ್ಮ್. ಹ್ಮ್.
ಬಂದಂತ ಭೀಷ್ಮ ಮಾಡಿದಂತ ಉದ್ಘೋಷಕ್ಕೆ ಸೇರಿದಂತ ಹೊತ್ತ ಮೀಸೆಯ ಹೊಂತಕಾರಿಗಳೇ ಕೈಯಲ್ಲಿರುವಂತ ಆಯುಧಗಳನ್ನು ಕೆಳಗೆ ಹಾಕಿ ನಿಂತಿದ್ರು.
ಹ್ಮ್. ಹ್ಮ್.
ನಾವಂತೂ ಭೀರುಗಳು, ಹೆಮ್ಮಕ್ಕಳು, ಏನು ಮಾಡಬೇಕು ಅಂತ ಗೊತ್ತಾಗದೆ ಅಪ್ರತಿಭರಾಗಿದ್ದೆವು.
ಹ್ಮ್. ಹ್ಮ್. ಹ್ಮ್.
ಏಳಿರಿ ಅನ್ನ ರಥವನ್ನು ಅಂತ ಹೇಳಿದ.
ಹ್ಮ್.
ನಾನು ಏನ್ ಮಾಡ್ಬೇಕು ಅಂತ ಆಲೋಚಿಸುವಾಗ ನನ್ನ ತಂಗಿಯರು ರಥವನ್ನು ಏರಿಯಾಗಿತ್ತು, ನನ್ನನ್ನು ಎಳಿತಾ ಇದ್ರು.
ಹ್ಮ್.
ಅಪ್ರಯತ್ನಕವಾಗಿ ನಾನು ರಥವನ್ನು ಹತ್ತಿ ಬಿಟ್ಟೆ. ಹೊರಗಡೆಯಿಂದ ಏನು ಮಾಡಬೇಕು ಎಂಬಂತ ತುಮುಲ ಕಾಡುತ್ತಾ ಇತ್ತು. ಆಗ ನೀನೆದ್ದು ನಿಂತೆ.
ಹ್ಮ್.
ನಾನು ಆಲೋಚಿಸಿದೆ, ಓ ಅಲ್ಲಿರುವಂತ ಆಕೆ ನನ್ನ ಹೆಂಡತಿ ಅಂತ ಹೇಳುವಂತ ಮಾತು ನಿನ್ನ ಬಾಯಿಂದ ಬರ್ತದೆ ಅಂತ.
ಹ್ಮ್. ಹ್ಮ್.
ಆದ್ರೆ ಅದನ್ನು ಮೀರಿದಂತ ನೀನು ನೇರವಾಗಿ ಅವನಿಗೆ ಪಂತಾಹ್ವಾನವನ್ನೇ ಕೊಟ್ಟೆ.
ಹ್ಮ್. ಹ್ಮ್.
ಸತ್ಯ ಹೇಳ, ನಿನಗೆ ನಾನು ಯಾವ ಹೊತ್ತಿಗೆ ನಾನು ಕೈ ಮೇಲೆ ಕೈಯನ್ನು ತಟ್ಟಿ ಭಾಷೆ ನಿಂತೆನೋ ಆಗ ನಿನ್ನ ಮೇಲೆ ನನಗಿದ್ದಂತ ಪ್ರೀತಿಗಿಂತ ಹೆಂಡತಿಗೆ ಬೇಕಾಗಿ ನೀನು ಪೆಟ್ಟನ್ನು ತಿನ್ನುವುದಕ್ಕೂ ಸಿದ್ಧನಾದ ನೋಡು, ಆಗ ಅದು ದ್ವಿಗುಣವಾಯಿತು.
ಹ್ಮ್. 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 ಹ್ಮ್.
ಆದ್ರೆ ನನ್ನನ್ನು ಹ
ಹೆಂಡತಿಗೆ ಆಗಿ ಯಾರು ಪೆಟ್ಟು ತಿಂತಾನೋ ಆ ಗಂಡನ ಮೇಲೆ ಹೆಂಡತಿಗೆ ಹೆಚ್ಚು ಪ್ರೀತಿ ಅಂತ ಆ ಸುಗ್ರೀವನ ಕತೆ ಕೇಳಿ ಗೊತ್ತಾದದ್ದು.
ಹ್ಮ್
ಅವನ ಹತ್ರ ಆಗುದಿಲ್ಲ ಅಂತ ಗೊತ್ತಾದ್ರೂ ಭೀಷ್ಮನಲ್ಲಿ ನಾ ಪೆಟ್ಟು ತಿಂದದ್ದು, ಅದಕ್ಕೆ ಪೆಟ್ಟು ತಿಂದ ಮೇಲೆ ಆದ್ರೂ ನೀನು ಹೇಳ್ತೀಯ ಅಂತ.
ಹ ಆದ್ರೆ ಏನು ಮಾಡುವ, ಅಲ್ಲಿ ಹೇಳುವುದಕ್ಕೆ ಅನುವೇ ಆಗಲಿಲ್ಲ.
ಹ್ಮ್.
ನೀನೂ ಅಷ್ಟೇ ಸೋತು ಬಿದ್ದವನು ತಲೆಯನ್ನೆತ್ತರೆ ಸಾಗಿಬಿಟ್ಟೆ.
ಹ್ಮ್. ಹ್ಮ್. ಹ್ಮ್.
ಅಂತಹ ಸೇರಿದಂತ ಅರಸು ಮಕ್ಕಳು ಸಭೆಯಲ್ಲಿ ನಿನಗೆ ಅವಮಾನವಾದಾಗ ನಿನ್ನನ್ನು ನಾನು ನೋಡಿದೆನಾದ್ರೆ ನಿನ್ನ ಅವಮಾನ ಹೆಚ್ಚಾಗುತ್ತದೆ ಅಂತ ನಿನ್ನನ್ನು ಆ ಸ್ಥಿತಿಯಲ್ಲಿ ನೋಡುವುದಕ್ಕಾಗದೆ ನಾನು ಮುಖವನ್ನು ತಿರುಗಿಸಿದೆ.
ಹ್ಮ್.
ಆದರೆ ನಿನಗದು ನಾನು ಬೇಕೆಂದೇ ನಿನ್ನಿಂದ ಮುಖ ವಿಮುಖರಾಗಿದ್ದೇನೆ ಅಂತ ಅನ್ನಿಸಿತ್ತು ಕಾಣಿಸ್ತದೆ.
ಹ್ಮ್.
ಆದರೆ ಹೇಳಬೇಕಾದಲ್ಲಿ ಹೇಳಬೇಕಾದ ರೀತಿಯಲ್ಲಿ ನಮ್ಮಿಬ್ಬರ ವಿಷಯವನ್ನು ನಾನು ಹೇಳಿದೆ.
ಹ್ಮ್. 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 ಹ್ಮ್.
ಹೋದಂತ ನಾನು ನನಗೆ ಚಕ್ರವರ್ತಿ ಸಿಂಹಾಸನಕ್ಕೆ ಸಾಮ್ರಾಜ್ಞಿಯಾಗಿ ಮೆರೆಯುವಂತ ಅವಕಾಶ ಬಂದಾಗ ಅದನ್ನೊಲ್ಲೆ ಅಂತ ಹೇಳಿ ನನ್ನ ನಿನ್ನ ಪ್ರೇಮ ವೃತ್ತಾಂತವನ್ನು ಸೇರಿದಂತ ಸಭಾ ಮಧ್ಯದಲ್ಲಿ ಹೇಳಿದ ಕಾರಣಕ್ಕೆ ಇವರನ್ನು ಕಳುಹಿಸಿ ನಿನ್ನಲ್ಲಿಗೆ ಕಳುಹಿಸಿಕೊಟ್ಟಿದ್ದಾರೆ.
ಹ್ಮ್. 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 ಹ್ಮ್.
ನಾನು ಆಡಿದ ಮಾತಿಗಾಗಿಯೇ ಬಂದವಳು, ನಿನ್ನ ಪ್ರೀತಿಗಾಗಿಯೇ ಬಂದವಳು. ಸಾಲ್ವೇಶ.
ಬೇಡ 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 ನಂಬಲಾರೆ ಒಲಿಪನಲ್ಲ ನಾನು, ಒಲಿಪನಲ್ಲ ನಾನು. ಮೂಢಮಾತೆ ನಿನ್ನ ಪಟ್ಟ ಪಟ್ಟ ಬೇಡ ನೀನು. ಮಾತಾಡಬೇಡ ಇನ್ನು, ಮಾತಾಡಬೇಡ ಇನ್ನು. ಕೋಡಿ ಕೋಡಿ ಕೈಯ ಶಿಕ್ಷೆಯನ್ನು ಮೆದುವೆ ನೀನು.
ಬೇಡ ಬೇಡ ನಂಬಲಾರೆ ಪರಿತಾನ ನಾನು.
ಬೇಡ ಬೇಡ ನಂಬಲಾರೆ. ನಿನ್ನ ಮಾತನ್ನ ನಂಬುವ ಕಾಲ ಬಂದಿತ್ತು, ನಂಬುವ ಸ್ಥಿತಿ ಒದಗಿತ್ತು. ಆದರೆ ಈಗ ಪ್ರಯೋಜನ ಇಲ್ಲ.
ಹೇಳಿದ ಮಾತಿಗೆ ಇವರನ್ನು ಜೊತೆ ಮಾಡಿ ಕಳಿಸಿದ್ದು ಭೀಷ್ಮನೇ.
ನಿನ್ನ ಪಾತಿವ್ರತ್ಯಕ್ಕೆ ಇದು ಪ್ರಶಸ್ತಿಯ? ಅವರನ್ನೆಲ್ಲ ಯಾಕೆ ಈ ಪ್ರಕರಣದಲ್ಲಿ ಹೇಳಿ? ಅವರು ನೋಡಿ, ದೇವರು ದೇವರು ಕೂತಾ ಕೂತಿದ್ದಾರೆ, ದೇವರು ಮಾತಾಡುವುದಿಲ್ಲ. ಅವರು ಒಂದಾದ್ರೂ ಮಾತಾಡ್ತಾರ?
ಏನೋ ಲೆಕ್ಕ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಅವ್ರು ಲೆಕ್ಕ ಮಾಡ್ಲಿ, ಅವರು ಎಷ್ಟೊತ್ತಿಗೂ ಲೆಕ್ಕ ಮಾಡ್ತಾ ಇರುವುದು. ಅಲ್ಲೆಷ್ಟಾಯ್ತು, ಬರುವಾಗ ಇಲ್ಲೆಷ್ಟಾಯ್ತು, ಹೋಗುವಾಗ ಇಲ್ಲೆಷ್ಟಾಗ್ತದೆ, ಅವರೆಲ್ಲ ಲೆಕ್ಕಾಚಾರದಲ್ಲೇ ಇದ್ದಾರೆ. ಲೆಕ್ಕಾಚಾರ ಹಾಕದೆ ಒಂದು ಕಡೆಗೂ ಹೋಗುವವರು ಅಲ್ಲ ಅವರು. ಹಾಗಾಗಿ ಮದುವೆಯಾಗಿ ರಥವನ್ನ ಏರಿ ಹೋದಂತಹ ನೀನು ಈಗ ಬರುವುದಕ್ಕೆ ಏಳೆಂಟು ದಿನಗಳು ಕಳೆದು ಹೋಯಿತು. ಮದುವೆಯಾದ ಮಾರನೇ ದಿವಸವೇ ಬಂದಿದ್ದರೆ ನಿನ್ನ ಮಾತಿನಲ್ಲಿ ನಂಬಿಕೆ ಇಡುವುದಕ್ಕೆ ಸಾಧ್ಯ ಉಂಟು. ಸುಳ್ಳನ್ನ ಸತ್ಯ ಮಾಡುವಂತಹ ಏಗಾಡಗಾತೆ ನಿನ್ನ ಮಾತನ್ನ ನಾನು ನಂಬುವುದಿಲ್ಲ.
ಅರಿತಿಗೆ ನಾನು ಜ್ಯೋತಿಷ ಗಣಿತಗಳನ್ನು, ಅರಿತಿಗೆ ನಾನು ಜ್ಯೋತಿಷ ಗಣಿತಗಳನ್ನು ಪರಿಶೋಧಿಸಲು ನಿಮ್ಮ ಬಯರಿಗೆ, ಪರಿಶೋಧಿಸಲು ನಿಮ್ಮ ಬಯರಿಗೆ.
ಸರಿ ಬರು.
ಸರಿ ಬರುತ್ತಿದೆ ಕೂಟ ಗಣಗಳು ತಾನಾಗಿ, ಸರಿ ಬರುತ್ತಿದೆ ಕೂಟ ಗಣಗಳು ತಾನಾಗಿ, ಹರಿತಂದಳನು ಬಿಡಬೇಡ.
ಸ್ವಾಮಿ, ನೀವು ಇಷ್ಟೊತ್ತಿಗೆ ಎತ್ಕೊಂಡು ಬಂದ್ಕೊಂಡು ಆ ಕತ್ರಿಗೆ ಸಾಣೆ ಹಾಕುದು ಯಾಕೆ?
ಯಾಕೆ ಅಂದ್ರೆ ಪೂರ್ತಿ ನೀನು ಅವಳ ವಿಷಯದಲ್ಲಿ ನಾಲ್ಗಿಗೆ ಶಾಣೆ ಆಗ್ತಿದ್ಯಲ್ಲ, ಹಾ ನಾ ಕತ್ರಿಗೆ ಶಾಣೆ ಹಾಕದೆ ಯಾಕೆ?
ಅದಕ್ಕೆ ನೀವು ಕತ್ರಿಗೆ ಸಾಣೆ ಹಾಕ್ಲಿಕ್ಕೆ ಬಂದದ್ದು. ಸ್ವಾಮಿ, ನೀವು ಎದ್ದು ನೀವು ಎದ್ದು ಬಂದದ್ದು ಯಾಕೆ? ಬನ್ನಿ ಬನ್ನಿ ಬನ್ನಿ
ಬಾ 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 ಬಾ, ನಾನು ಎದ್ದು ಬಂದದ್ದಲ್ಲ, ನಿನ್ನ ಮಾತು ನನ್ನ ಎಬ್ಬಿಸಿದ್ದೆ.
ಸ್ವಾಮಿ,
ನೀನು ಅಲ್ಲೇ ಮಾತಾಡ್ತಿದ್ರೆ ನಾ ಪಕ್ಕನೆ ಹೇಳುದಿಲ್ಲ ಆಗಿತ್ತು.
ಎಬ್ಬಿಸ್ಬೇಕು ಸ್ವಾಮಿ.
ನೀ ಅಂತಂದೆ ಅವರು ಎಲ್ಲಿಂದ ಎಲ್ಲಿ ಬರುವುದಿದ್ರು ಲೆಕ್ಕ ಹಾಕುವುದು ಪ್ರಾಮಾಣಿಕವಾಗಿ.
ಸ್ವಾಮಿ ಯಾಕೆ? ಹೌದಾ?
ನಾನು ಎಲ್ಲಿಂದ ಬರುವುದಿದ್ರು ಲೆಕ್ಕ ಹಾಕ್ಲಿಕ್ಕಾಗಿ ಇವತ್ತಿನವರೆಗೂ ಒಂದು ಲೆಕ್ಕಾಚಾರದಲ್ಲಿ ನನ್ನ ಜೀವನ ಉಂಟು.
ಹೌದು ಹೌದು.
ನಿಮ್ಮಂಥವರು ಹೋದ ಮೇಲೆ ಲೆಕ್ಕ ಹಾಕಿದ್ರಿಂದ ಪ್ರಕರಣ ಇಷ್ಟ ಆದದ್ದು.
ಹಾ ಹಾ ಹಾ
ಆ ಸೂಕ್ಷ್ಮ.
ಹಾ ಹಾ ಆ ಸೂಕ್ಷ್ಮ.
ಯಾಕೆಂದ್ರೆ ಇದ್ದ ಜಾಗದಲ್ಲಿ ನೀವು ಅಲ್ಲೇ ವ್ಯವಹಾರ ಮಾಡ್ಕೊಂಡಿರೋದು ಬಿಟ್ರಿ, ಹೇಳಿದ್ದ ಪಾಪ ನೀನು ಧರ್ಮಕ್ಕೆ ಬಂದಿದ್ದೆ ಅಲ್ಲಿ ಕಾಶಿಗೆ.
ನಿಮ್ಮ
ಹಾ, ನಿಂದು ಕೊಡುಗೆ ಅಲ್ಲಿ ಸಾಲ್ವೇಶ ಅಲ್ಲಿ.
ಸ್ವಾಮಿ, ಸ್ವಾಮಿ, ನಾನು ಧರ್ಮಕ್ಕೆ ಬರಲಿಲ್ಲ.
ಹಾ, ನಾನು ಬರ್ಲಿಲ್ಲ ಅಂತಲ್ವ ನೀ ಹೇಳುದು? ಈಗ ನೀ ನೀ ಸುಮ್ಮನೆ ನೀನ್ ಧರ್ಮಕ್ಕೆ ಬರಲಿಲ್ಲ ಹೇಳಲಿಕ್ಕೆ ಅಲ್ಲಿ ಪ್ರಕರಣ ಸಾಕ್ಷಿ ಉಂಟು.
ಹೌದು ಹೌದು ಹೌದು.
ನಾನು ಧರ್ಮಕ್ಕೆ ಬರಲಿಲ್ಲ ಹೇಳಲಿಕ್ಕೆ ನಿಂಗೆ ಯಾವ ಆಧಾರ ಇಲ್ಲ.
ಧರ್ಮ ಪ್ರಜ್ಞೆ.
ಹಾ, ನನಗೆ ಅದುಂಟು ಬಿಟ್ರೆ ಬೇರೆ ಇಲ್ಲ.
ಹಾ, ಹೇಳಿ ಹೇಳಿ, ಯಾವುದು?
ಇಲ್ಲಿ ಅದೆಲ್ಲ ಮರೆಯ. ನೀ ನನ್ನ ನನ್ನ ನನ್ನಂತ ದೇಶವರಿ ಬ್ರಾಹ್ಮಣ ಅಂತ ಮಾಡಿದ್ಯಾ?
ಇಲ್ಲಪ್ಪ, ನಿಮ್ಮನ್ನು ಕಂಡ್ರೆ ಕಾಣುವುದಿಲ್ಲ.
ಹಾ, ಕಂಡ್ರೆ ಕಾಣುದಿಲ್ಲ ಅಂದ್ರೆ ನಾ ಮಾಡುವುದದೇಯ.
ಛೇ.
ನೀನು ನೋಡು, ಅವಳಿಗೆ ನೀ ಮುಂದಿನ ಮಾತಾಡೋದಿಲ್ಲ.
ಹಾ,
ಯಾಕೆ ಕೇಳಿ ನಿಮ್ಮೊಳಗೆ ಭಿನ್ನಾಭಿಪ್ರಾಯ ಬಂದಿದೆ.
ಹೌದು ಸ್ವಾಮಿ, ಹೌದು ಹೌದು.
ಹೌದಾ? ಈಗ ನಾನು ಕೇಳುವುದಿಲ್ಲ, ನಂಗೆ ಸಂಬಂಧ ಇದ್ದದ್ದಲ್ಲ.
ಹಾ ಹಾ ಹಾ.
ನಾ ಜ್ಯೋತಿಷ್ಯ ಅಷ್ಟೇ ಮಾತಾಡುದು ಈಗ. ಜ್ಯೋತಿ ಹಂಗೆ ಗೊತ್ತುಂಟು.
ನಿಮಗೆ ಜ್ಯೋತಿಷ ಹಾ ಅಲ್ಲ ಅಲ್ಲ, ನಿಮ್ಮ ಹತ್ರ ಏನೆಲ್ಲ ಉಂಟು ಸ್ವಾಮಿ?
ಇಲ್ಲ ಅಂದ್ರೆ ಇಲ್ವಾ? ಪಾಪ ಎಂತ ಹುಡುಗಿ ಅಲ್ಲ, ಹುಡುಗಿ ಹುಡುಗಿ ಸಿಕ್ಕಿದ್ಲು ಅಂತ ಒಂದೆರಡು ಪ್ರಶ್ನೆ ಕೇಳ್ತೇನೆ ನಾನು.
ನಾನಾ
ಅಯ್ಯೋ, ಅಲ್ಲ ಹಂಗೆ ಮಾಡಿದ್ದಕ್ಕೆ ಹಿಂಗೆ ಮಾಡಿದ್ದಕ್ಕೆ ಅಷ್ಟೊತ್ತಿಗೆ ಗಂಡ ಪಡ್ತಿದ್ದದ್ದು ನೀ ಹೇಳಿದ್ದಿದ್ರೆ ಎಲ್ಲ ಬೇಡಪ್ಪ, ನೀನು ಹೇಳ್ಬೋದಿತ್ತಲ್ಲ.
ಏನಂತ?
ಉಪವನದಲ್ಲಿ ನಂಗೆ ಸಿಕ್ಕಿದ್ದು, ನಮ್ದು ವ್ಯವಹಾರ ಎಲ್ಲ ಮುಗ್ದು ಹೋಗಿದೆ ಅಂತ ಸಾರ್ವಜನಿಕವಾಗಿ ನೀ ಹೇಳ್ಬಿಟ್ಟಿದ್ರೆ, ವ್ಯವಹಾರ ಅಂದ್ರೆ ಮಾತುಕತೆ ಆಗಿತ್ತಾ, ಅದು ಮುಗ್ದು ಹೋಗಿದೆ, ಅವಳು ನನ್ನ ಅವಳು ಅಂತ ಹೇಳ್ರೆ ನಿನ್ನ ತಲೆ ಹೋಗುದೆ ಅಂತ ಇತ್ತು.
ಹ್ಮ್. ಯಾವ ಅಲ್ಲ ಅಲ್ಲ ಮ ಹೌದು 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 ಹೌದು, ಹೋಗಿದೆ ಸ್ವಾಮಿ.
ಆ
ಬಾಯಲ್ಲಿ ಹೇಳಬೇಕಾದದ್ದೇನುಂಟು, ಕೃತಿಯಲ್ಲಿ ಮಾಡಿ ತೋರಿಸಿದ್ದೇನಲ್ಲ.
ಇಲ್ಲಿ ಬಾಯಲ್ಲಿ ಥೋ, ಅದೆಲ್ಲ ನೀನು ಬುದ್ಧಿವಂತಿಗೆ ಮಾತಾಡೋದು ಬೇಡ ಸಾಲ್ವ. ಅವಳನ್ನ ಆಕ್ಷೇಪ ಮಾಡುವ ನೀನು, ಅವಳು ಹೆಣ್ಣು, ನೀನು ಮಾಡ್ಬೋದಿತ್ತು, ಆದ್ರೂ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನೀ ಮಾಡುವವನೇ ಮಾಡುವವನೇ, ನಿನ್ನಲ್ಲಿ ಕಪಟತನ ಹೇಳುವುದಿಲ್ಲವೇ ಇಲ್ಲ.
ಹಾ, ಆದ್ರೂ ಮಾಡಿ ಸ್ವಾಮಿ.
ನಿನ್ನ ಪ್ರತಿಭೆ ಅಲ್ಲಿ ಪ್ರಕಾಶ ಆಗ್ಬೇಕಿತ್ತು. ಎಂತ ಮಾಡುವ, ಎಲ್ಲ ಗ್ರಾಣ ಇದ್ದಂಗ ಆಯ್ತು ನಿಂಗೆ.
ಅದು ರಮೇಶ ಬರೋದು ಸ್ವಲ್ಪ ತಡ ಆಯ್ತಲ್ಲ, ಅಲ್ಲಿ ಗ್ರಹಣ ಹಿಡೀತು.
ಹಾಗಾಗಿ ಗ್ರಹಣ ಹಿಡಿತು. ಇಲ್ಲಿ ಬೈಲಿ ರಮೇಶ್ ಅಂದ್ರೆ
ರಮೆಗೆ ಈಶ.
ಅವನು ಹೌದು.
ಹಾ,
ಈ ಪ್ರಕಾಶಕ್ಕೂ ಅವನಿಗೂ ಎಂತ ಸಂಬಂಧ ಅಂತ ನೀ ಅನುಗ್ರಹ.
ಅನುಗ್ರಹ ಅನುಗ್ರಹ ಅನುಗ್ರಹ.
ನೀ ಅಡ್ನಾಮ ಹಾಕೊಂಡು ರಮೇಶನ್ ಸುದ್ದಿ ಹೇಳ್ಬೇಡ. ಇಲ್ಲಿ ಬಾಯ್ಲಿ.
ಸ್ವಾಮಿ, ಈಗ ನೀವು ಅಡ್ಡಾಮ ಹಾಕ್ತೀರಿ, ನೀವು ಹಾಕುದಿಲ್ವ ಅಡ್ಡ?
ಹಾ ಹಾ, ನಾ ಹಾಕ್ತೆ.
ನೀವು ಅಡ್ಡಾಮ ಹಾಕಿ ಹೇಳಿದ ಮೇಲೆ
ನಮ್ಮ ಕುಲದೇವ್ರು ಯಾವುದು ಎನ್ನುವುದ್ರ ಮೇಲೆ ಸಂಬಂಧ ವ್ಯವಹಾರ.
ಆಗ್ಲಿ
ಮೊದಲು ಅದು ಕೈ ಕಾಲು ಬಿಟ್ಟರೆ ಹೆಚ್ಚು ಕಡಿಮೆ ಆಗ್ತದೆ.
ಆಗ್ಲಿ.
ನಾನು ಧಾರ್ಮಿಕ ಜ್ಯೋತಿಷ್ಯ ವಿಭಾಗದಲ್ಲಿದ್ದವ. ಇಲ್ಲಿ ಬಾ ಇಲ್ಲಿ.
ಏನು ಏನೆಲ್ಲ ಕಲಿಯೋದು?
ನಾನು ಏನೆಲ್ಲ ಕೊಲ್ತಿದ್ದೆ ನನ್ನ ಹತ್ರ ಕೇಳಬೇಡ.
ಹೌದು, ಕಲ್ತದ್ದು.
ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ನಾನು ಒಟ್ಟಾರೆ ಜ್ಯೋತಿಷ್ಯ ಅಲ್ಲ, ನಮ್ಮ ಕುಟುಂಬದಲ್ಲಿ ಜ್ಯೋತಿಷ್ಯದ ಪರಂಪರೆಯೇ ಉಂಟು.
ಹ್ಮ್. ಮತ್ತೆ ಓ, ಜ್ಯೋತಿರ್ವಿಜ್ಞಾನ ತಿಳಿದವರು.
ಹಾ, ಎಲ್ಲಿ ಯಾವ ರತಿ ವಿಜ್ಞಾನ ಅಂತ ಏನು ಅಂದೆ ನೀನ?
ಜ್ಯೋತಿರ್ವಿಜ್ಞಾನ,
ಹಾ, ಜ್ಯೋತಿರ್ವಿಜ್ಞಾನ ಸರಿ ಹೇಳಿ ಮಾರಾಯ.
ಹೌದು. ಅದರಲ್ಲಿ ಸಂಖ್ಯೆ ಎಲ್ಲ ತಗೊಳ್ತೀರಾ?
ಹಾ ಹಾ ಹಾ, ನಿಂಗೊಂದು ಹೇಳ್ತೇನೆ, ಅಲ್ಲೊಂದು ಸೂಕ್ಷ್ಮ ಉಂಟು.
ಹಾ, ಯಾವುದು?
ನಮ್ಮಪ್ಪಯ್ಯ ಕವಡೆ ಹಾಕೊಂಡು ಪ್ರಶ್ನೆ ಹಾಕ್ತಿದ್ರು, ನಾ ಅಕ್ಕಿ ಕಾಳೆಲ್ಲ ಹಾಕೊಂಡ.
ಅಪ್ಪಯ್ಯ.
ಯಾಕೆ ಒಂದು ಮನೆಯಲ್ಲಿ ಒಂದೇ ಕುಟುಂಬದಲ್ಲಿ ಎರಡು ಜನ ಕವಡೆ ಹಾಕ್ಲಿಕ್ಕಿಲ್ಲ.
ಯಾಕೆ? ಹೌದು.
ಹಾಗಾಗಿ ಅವ್ರು ಹಾಕುವಾಗ ನಾನು ಅಕ್ಕಿ ಕಾಳನ್ನು ಹಾಕೊಂಡು ಜ್ಯೋತಿಷ್ಯ ಹೇಳ್ದವ.
ಹಾ.
ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಾದ್ರೆ ನೀ ಹೇಳ್ದಾಗ ಸಂಖ್ಯಾಶಾಸ್ತ್ರದಲ್ಲಿ ಹೇಳ್ತೇನೆ.
ಹ್ಮ್. ಅಲ್ಲ, ಅವರು ಇನ್ನೂ ಹಾಕ್ತಾ ಇದ್ದಾರಾ?
ಅಲ್ಲಲ್ಲ, ನಾನೇ ಈ ಸ್ಥಿತಿಲಿ ಅವ್ರು ಇರ್ತಾರ ನಾಳ
ಅಲ್ಲ, ಹೇಳಲಿಕ್ಕೆ ಆಗುದಿಲ್ಲ. ಅವರೆಲ್ಲ ಅಕ್ಕಿ ಕಾಳು ಹಾಕೊಳ್ತಾ ಇದ್ರೆ
ಅಂದ್ರೆ ನಾ ಕವಡೆ ಹಾಕ್ಲಿಕ್ಕೆ ಶುರು ಮಾಡಿದೆ ಅಂತ ಅವ್ರು ಅಕ್ಕಿ ಕಾಳು ಹಾಕೋದು, ಅದು ಆಚೀಚೆ ಆಗ್ಲಿಕ್ಕಿಲ್ಲ.
ಅಕ್ಕಿ ಕಾಳು ಮನೆ ಇಲ್ಲ.
ಅವ್ರದ್ದು ಮುಗಿದ ಮೇಲೆ ನಮ್ದು ಬರಬೇಕು.
ಸರಿ.
ಹಾ ನೋಡು, ಅಣ್ಣ ಆ ಕೆಲಸ ಮಾಡ್ದೆ ಹೇಳಿ ತಮ್ಮನು ಮತ್ತೊಂದು ಮಾಡುದಲ್ಲ, ಮತ್ತೊಂದು ಮಾಡ್ಬೇಕೇ ಬಿಟ್ರೆ ಅದಕ್ಕೆ ಹೋಗುದಲ್ಲ.
ಹ್ಮ್. ಆಯ್ತು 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 ಆಯ್ತು, ಗೊತ್ತಾಯ್ತು.
ಅರ್ಥ ಮಾಡ್ಕ ಏನ? ಹಾ, ಈ ಬದಿ ಹಾಳು ಬಿದ್ರೆ ಆ ಬದಿಗಾರರು ಹೋಗ್ಬೋದು. ಕೊನೆಗೆ ಒಂದೇ ಕಡೆಗೆ ಇಬ್ರು ಹಾಳು ಬಿದ್ದುಬಿಟ್ರೆ ಕಷ್ಟ.
ಈಗ ಹಾಳು ಬೀಳುದು ಬೇಡ, ಒಂದು ಒಳ್ಳೇದು ಹೇಳುವ.
ಹಾ, ಒಳ್ಳೇದೇ ಹೇಳಿದೆ ನಾನು.
ಹೇಳಿ ಹೇಳಿ.
ಉದ್ಯೋಗದಲ್ಲಿ ತೊಂದರೆ ಬಂದರೆ ಶಬ್ದ ಪ್ರಯೋಗ ಮಾಡಿದ ಹಾಗೆ.
ಹಾ ಹಾ. ಹ್ಮ್ ಹ್ಮ್.
ಇಲ್ಲಿ ನೋಡು, ಹಸ್ತ ಸಾಮುದ್ರಿಕ ಎಲ್ಲಿವರೆಗೆ ಅಂದ್ರೆ ಈ ರೇಖೆ ನೋಡಿ ಹೇಳುವವರು ಯಾರು ಹೇಳ್ತಾರೆ?
ಹಸ್ತ ಸಾಮುದ್ರಿಕ. ಹಾ ಹಾ.
ನಾ ರೇಖೆಯೇ ಹೋದವ್ರದ್ದು ಬೇಕಿದ್ರೆ ಹೇಳ್ತೇನೆ.
ರೇಖೆ ಇಲ್ದಿದ್ದವರದ್ದೇ ನೋಡಿ ಹೇಳುದು.
ಅಂದ್ರೆ ಬಹಳಷ್ಟು ಕೆಲಸ ಮಾಡಿದರೆ ಈ ಕೈಯಲ್ಲಿ ರೇಖೆ ಇರುವುದಿಲ್ಲ.
ಹ್ಮ್.
ಅಂಥವ್ರದ್ದು ಹೇಳುವ ಯೋಗ್ಯತೆ ಇದ್ದವ.
ಹೌದು, ಒಂದೊಂದು ಕೆಲಸದ ಮೇಲೆ ಇರ್ತದೆ ಸ್ವಾಮಿ.
ನೋಡು, ಯಾ ಮೊದಲೆಂತಂದ್ರೆ ಸಂಖ್ಯಾಶಾಸ್ತ್ರ, ಹಸ್ತ ಸಾಮುದ್ರಿಕ, ನಿಮಿತ್ತ ಮಾತ್ರದಿಂದಲೇ ಹೇಳ್ತೇನೆ.
ಸಂಖ್ಯಾಶಾಸ್ತ್ರ, ಸಾಮುದ್ರಿಕ, ನಿಮಿತ್ತ, ನಿಮಿತ್ತ ನಿಮಿತ್ತ,
ಹಾ, ನಿಮಿತ್ತ ಮಾತ್ರದಿಂದಲೇ ಹೇಳ್ತೇನೆ. ಹಾ, ಆಮೇಲೆ ಮತ್ತೆ ಇದು ಹೇಳ್ನಲ್ಲ, ಯಾವುದು ಕೌಡೆ, ಆಮೇಲೆ ಜಾತಕ, ಜಾತಕ ಜಾತಕ ಅಂದ್ರೆ ಇದೇ ಬಂತು ಜಾತಕ ಅಷ್ಟೇ ಅಲ್ಲ, ಆರೋಡ, ಹಾ ಮತ್ತೆ ಇದು ಸುವರ್ಣ, ಆರೋಡ, ಸುವರ್ಣ, ತಾಂಬೋಲ, ಅಷ್ಟು ಮಂಗಲವೇ ಹಾಕು ಯೋಗ್ಯತೆ ಇದ್ದವ ನಾನು.
ಕವಡೆ, ರಾಶಿ ರಾಶಿ ನಕ್ಷತ್ರ, ಜಾತಕ, ಹಾ ಜಾತಕ, ಹಾ, ಆರೋಢ, ಸುವರ್ಣ, ಹಾ ತಾಂಬೂಲ, ಅಷ್ಟೆಲ್ಲ ಯೋಗ್ಯತೆ ಉಂಟು.
ಯಾರೂ ಕರೆಯಲಿಲ್ಲ, ಎಲ್ಲೂ ಹಾಕಲಿಲ್ಲ. ಕಲ್ತಿದ್ದೆ. ಆದರೆ ಅಷ್ಟೊತ್ತಿಂದಲೂ ಕೂತಲ್ಲಿ ನಿಮ್ಮದ್ದು ಯಾವುದು ಇಲ್ಲದೆ ನಿಮಿತ್ತ ಮಾತ್ರದಿಂದ ಲೆಕ್ಕ ಹಾಕಿದ್ದೇನೆ.
ಹ್ಮ್ ಹ್ಮ್
ನೀನು ಹುಡುಗ ಒಳ್ಳೆಯ ಬಂಗಾರದವ ನೀನು, ನಿನ್ನ ಮನಸ್ಸು ಎಷ್ಟು ಒಳ್ಳೆಯದು ಅಂತ ನಂಗೆ ಗೊತ್ತು. ಆದ್ರೆ ನಿನಗೆ ಹಿಡಿದ ಶನಿ ಆ ಹೊತ್ತಿಗೆ ಪೀಡೆ ಕೊಡ್ತಾ ಇದ್ದ. ಈಗ ಹಾಗಲ್ಲ, ಆ ಮನೆಯಲ್ಲಿ ಶನಿ ಇಲ್ಲ, ಅವ ಸರಿಯಾದ ಮನೆಗೆ ಬಂದಿದ್ದಾನೆ.
ಹ್ಮ್ ಹ್ಮ್.
ಒಂದ್ ಬಾಡಿಗೆ ಮನೆಗೆ.
ಬಾಡಿಗೆ ಮನೆಗ
ಹೌದು,
ಮತ್ತೆ ಸರಿಯಾದ ಶನಿಯ
ಮೊದಲೇ ಬಾಡಿಗೆ ಮನೆಯಲ್ಲಿ ಇದ್ದ ಅವ. ಹಾ, ಈಗ ಪಾಪ ಸ್ವಂತ ಮನೆಗೆ ಎಲ್ಲಿರ್ಬೇಕು ಅಲ್ಲಿ ನೋಡು. ನಂಗೆ ಬೆರಳೆಲ್ಲ ಚಳಿ ಹಿಡ್ಕೊಳ್ತಾ ಉಂಟು. ಅದೇ ನಿಂಗೆ ಗೊತ್ತಾಗುದಿಲ್ಲ. ಆದ್ರೂ ಎದ್ ನಿಂತ್ಕ ಇದೆಲ್ಲ ಹೇಳ್ತಿದ್ದೆ ನಾನು.
ನೀವು ಕೂತ್ಕೊಂಡೇ ಹೇಳಿ ಸ್ವಾಮಿ,
ಕೂತ್ಕೊಂಡಿದ್ದೆಲ್ಲ ಕೊನೆಗೆ ನಮ್ಮದೇ ಎಲ್ಲ ಸುಚ್ಚು ಬೇಡ. ಅದು ನೋಡಿ ನೋಡಿ ನೋಡಿ
ಅಲ್ಲಿ ಕೊಡಿ ಜಾಸ್ತಿ ಕೊಡಿ.
ಬೇಡ, ನೀ ಕಿತ್ತು ತೆಗ್ದು ತೆಗ್ದೆ ಅಲ್ಲ. ನಾ ಯಾಕೆ ಹೇಳ್ದೆ ಗೊತ್ತಾ, ಇದು ಎಲ್ಲ ಈಗ ಅನುಕೋ ತಾರಾ ಬಲ ಉಂಟು, ಓ ಗುರು ಬಲ ಉಂಟು, ಗುರು ಬಲ ಉಂಟು.
ಹ್ಮ್ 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 ಹ್ಮ್
ಆದ್ರಿಂದ ನೀನು ಒಂದು ಮಾ ಮನಸ್ಸು ಮಾಡಿ ಅವಳು ಮದುವೆ ಆದರೆ ಪ್ರಪಂಚದಲ್ಲಿ ಆದರ್ಶ ದಂಪತಿಗಳಾಗ್ತೀರಿ ನೀವು.
ಹ್ಮ್ ಹ್ಮ್. ನಾವು ಅದಕ್ಕೆ ಅವಳನ್ನ ಎಷ್ಟು ಬೇಡಿದರು.
ಹೌದು, ಮದುವೆ ಆಗ ಎಷ್ಟು ಬೇಡಿದರೆ ಕೈಯಲ್ಲಿ ನಂಗೆ ನನ್ನ ಕಿವಿ ಸೂಕ್ಷ್ಮ ಉಂಟು.
ಈ ವಯಸ್ಸಿಗೂ
ನನ್ನ ಬೇರೆ ಯಾವುದು ಸರಿ ಇಲ್ಲದಾದ್ರೂ ಅದು ಸರಿ ಉಂಟು.
ಸುತ್ತಕೊಂಡು ಬಂದಿದ್ದೀರಿ ಯಾವ ರೀತಿ?
ಇದೇ ಬಿಟ್ಕೊಂಡೇ ಉಂಟು, ಇಲ್ಲ ಹೆಡ್ಡ
ಎಷ್ಟು ಪೇಳಿದ ರೇಖೆಯನು ಮನ ಮುಟ್ಟಿ ಕೂಡುವನಲ್ಲ.
ವಾ ಮನ ಮುಟ್ಟುದು ಬೇಡ. ಯಾಕೆ ಗೊತ್ತಾ?
ಹಾ, ಹ್ಮ್, ಅಲ್ಲಿ ಫಲ ಕೊಡ್ಲಿಲ್ಲ,
ಮನ ಮೊದಲೇ ಮುಟ್ಟಿತ್ತು. ಎಲ್ಲಿ? ಅಲ್ಲಿ. ಅದು ಫಲ ಕೊಡ್ಲಿಲ್ಲ. ಈಗ ಮುಟ್ಟಿದೆ ಹಿಂಗೆ ಫಲ ಕೊಡ್ತದ ನೋಡುವ.
ಆಗುದಿಲ್ಲ, ಆಗುದಿಲ್ಲ ಸ್ವಾಮಿ.
ಯಾಕೆ?
ಯಾಕೆ ಮನ ಮುಟ್ಟಿ ಕೂಡುವುದಿಲ್ಲ?
ಹಾ ಹಾ
ಅಲ್ಲಿಯವರೆಗೆ ಹೋಗಿ ಭೀಷ್ಮನನ್ನ ಬೆರೆತು ಬಂದ.
ತರುಣಿಯಾದ ಕೇಳುತ್ತಲೆಂದಳು, ತರುಣಿಯಾದ ಕೇಳುತ್ತಲೆಂದಳು ಪರರ ಸ್ಪರ್ಶವ ಗೈಯಲಿಲ್ಲವೋ, ಪರರ ಸ್ಪರ್ಶವ ಗೈಯಲಿಲ್ಲವೋ. ಉರುತನ ನಮಗೆ ಪ್ರಮಾಣವ ವಿರಚಿಸುವೆವು.
ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಎಂಬಂತೆ ಹೇಳುವುದಕ್ಕೆ ಯಾವುದು ಕಾರಣ ಸಿಕ್ಕುವುದಿಲ್ಲ ಅಂತ ಹೇಳಿದಾಗ ತಿಟ್ಟೆ ಭೀಷ್ಮನ ಬೆರೆತು ಬಂದಿಯ.
ಛೆ.
ಪ್ರಪಂಚದಲ್ಲಿರುವಂಥ ಯಾವ ಹೆಣ್ಣಿನೊಂದಿಗೂ ಬೆರೆಯಲಾಗದೇ ಇರುವಂಥ ಒಂದು ವ್ಯಕ್ತಿತ್ವ ವಿಶೇಷಕ್ಕೆ ದೇವತೆಗಳು ಕೊಟ್ಟಂತ ಹೆಸರು ಭೀಷ್ಮ. ಭೀಷ್ಮನನ್ನು ಹೆಣ್ಣೊಬ್ಬರು ಬೆರೆಯುವುದು ಅಂತ ಹೇಳಿದ್ರೆ ನೀರು ಕುಡಿದಂಥ ಬಂಡೆಕಲ್ಲು ಅಂತ ಕೊಂಡು ಹೇಳಿದ ಹಾಗೆ. ಆದರೂ ನಿನಗೆ ಹೋದಂಥ ನಾನು ಆರೆಂಟು ದಿವಸಗಳ ನಂತರ ಇಲ್ಲಿ ಬಂದವಳು ಯಾರೊಂದಿಗಾದರೂ ಬೆರೆತು ಬಂದಿದ್ದೇನೆ ಎಂಬಂಥ ಶಂಕೆ ಉಂಟು ಅಂತಾದ್ರೆ ಅದಲ್ಲ, ನಾನಿನ್ನು ಅನಗ್ರಹತ ಪುಷ್ಪ ಸದೃಶಳು ಅಂತ ಹೇಳುವುದನ್ನು ದಿಟ್ಟಪಡಿಸಿ ಶ್ರುತಪಡಿಸಿ ತೋರಿಸುವುದಕ್ಕೆ ಒಮ್ಮೆ ಕೇಳಿ ನೋಡಿ. ಈ ಮುದುಕರು ಬರಬೇಕಾದ್ರೆ ಸುಸ್ತಾಗುತ್ತದೆ ಕೈ ಹಿಡಿ ಅಂತ ಹೇಳಿದ್ರೆ ಪರಮ ಪತಿವ್ರತೆ ನಾನು ಕೈ ಬಿಟ್ಟುದಿಲ್ಲ ಅಂತ ಹೇಳಿದ್ದೆ ಅವರಿಗೆ.
ಹೌದಾ?
ಹಾಗಿರುವಾಗ ಹಾಗಿರುವಾಗ ನಿನಗೆ ಶ್ರುತಪಡಿಸುವುದಕ್ಕೆ ನಿನಗೆ ನಂಬಿಕೆ ಬರುವಂಥದ್ದು ಯಾವುದುಂಟು ಹೇಳು ಅಲ್ವಾ? ನಿಮ್ಮೂರಿನಲ್ಲಿ ಇರುವಂಥ ಯಾವುದಾದ್ರೂ ಕಾರಣಿಕದ ಕಲ್ಲುಂಟು? ಅಲ್ಲಿ ಏನು ಕಾಯಿಯನ್ನು ಹಿಡಿದು ಹೇಳಬೇಕೋ ಹೇಳು, ಅಗ್ನಿದಿವ್ಯ ಮಾಡಬೇಕೋ ಹೇಳು, ಹುತ್ತಕ್ಕೆ ಕೈ ಹಾಕಿ ಹಾವನ್ನು ಹೆಡೆ ಎತ್ತಿದಂಥ ಹಾವನ್ನು ಕೈಯಲ್ಲಿ ಹಿಡಿದು ಹೇಳಬೇಕೋ ಹೇಳು. ನೀ ಹೇಳಿದ್ದನ್ನು ಮಾಡುವುದಕ್ಕೆ ಸಿದ್ಧಳಿದ್ದೇನೆ.
ತರುಣಿಗೆ ಹೌದು ಹೌದು ವ್ಯಭಿಚಾರಿ.
ಆಣೆ ಮಾಡಿ ದೇವರ ಬೆಲೆಯನ್ನು ನೀನು ಕಡಿಮೆ ಮಾಡುವುದು ಬೇಡ. ಈ ಆಣೆ ಪ್ರಮಾಣ ಎಲ್ಲ ಕೊಡುವುದು ಯಾರು? ಯಾರು ಹೆಚ್ಚಿಗೆ ತಪ್ಪು ಮಾಡ್ತಾರೋ ನಂಬಿಸುವುದಕ್ಕೆ ಬೇಕಾಗಿ ಆಣ ಪ್ರಮಾಣವನ್ನು ಕೊಡ್ತೀಯ. ನೀನು ಯಾರು ಗೊತ್ತಾ? ಯಾರು ಗೊತ್ತಾ?
ಯಾರಲ್ಲ ಯಾರಲ್ಲ ಯಾರಲ್ಲ
ಯಾರಲ್ಲ?
ನೀನು ನೀನು
ಛೀ! ಎಷ್ಟು ಸುಲಭವಾಗಿ ಹೇಳಿಬಿಟ್ಟೆ ಸಾಲ್ವ.
ಆ
ಯಾರೊಬ್ಬರು ನಿಜವಾಗಿ ವೇಶ್ಯಾವೃತ್ತಿಯನ್ನು ಮಾಡ್ತಾರೋ ಅವರಿಗೂ ತುಂಬಿದಂತ ಸಭೆಯಲ್ಲಿ ಆಡುವುದಕ್ಕೆ ಹಿಂಜರಿತಾರೋ ಆ ವ್ಯಭಿಚಾರಿಣಿ ಎಂಬಂತ ಮಾತನ್ನು ಕಾಶಿಯ ರಾಜಕುಮಾರಿ ಆಗಿರುವಂತ ನನಗೆ ನಿನ್ನ ಈ ಸಭೆಯ ಎದುರಿನಲ್ಲಿ ಎಷ್ಟು ಸುಲಭವಾಗಿ ಬಳಸಿಬಿಟ್ಟೆ.
ಹ್ಮ್.
ವ್ಯಭಿಚಾರಿಣಿ ಯಾಕೆ?